ಕ್ಷುಲ್ಲಕ ಕಾರಣಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಆರೋಪ, ಕಂಡಕ್ಟರ್ ಮೊಬೈಲ್ ಕಿತ್ತುಕೊಂಡು ಹೊಡೆದು ಹಾಕಿರುವ ಮೂವರು ಮುಸ್ಲಿಂ ಮಹಿಳೆಯರು. ಹಾಸನ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಕಳೆದ ರಾತ್ರಿ ಘಟನೆ. ಬಸ್ ಇಳಿಯುವ ವಿಚಾರಕ್ಕೆ ಕಂಡಕ್ಟರ್ ಹಾಗೂ ಮಹಿಳೆಯರ ನಡುವೆ ಮಾತಿನ ಚಕಮಕಿ. ನಿರ್ವಾಹಕನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಪ್ಪಲಿಯಿಂದ ಹಲ್ಲೆ ಮಾಡಿರುವ ಮಹಿಳೆಯರು. ಈ ವೇಳೆ ವಿಡಿಯೋ ಮಾಡಲು ಮುಂದಾದ ಕಂಡಕ್ಟರ್ ಕಂಡಕ್ಟರ್ ಮೊಬೈಲ್ ಕಸಿದು ಹೊಡೆದು ಹಾಕಿರುವ ಮಹಿಳೆಯರು. ಮಹಿಳೆಯರ ವಿರುದ್ಧ ಸಾರಿಗೆ ಸಿಬ್ಬಂದಿ ಹಾಗೂ ಪ್ರತ್ಯಕ್ಷದರ್ಶಿಗಳ ಆಕ್ರೋಶ. ಆಕ್ರೋಶಕ್ಕೆ ಮಣಿದು ಕ್ಷಮೆ ಕೋರಿದ ಮುಸ್ಲಿಂ ಮಹಿಳೆಯರು. ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ಪೊಲೀಸರ ಎದುರೇ ಕ್ಷಮೆ ಕೋರಿದ ಮಹಿಳೆಯರು. ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಪ್ರಕರಣ ಇದುವರೆಗೂ ಯಾವುದೇ ದೂರು ದಾಖಲಾಗಿಲ್ಲ. ನಿರ್ವಾಹಕನಿಗೆ ಹೊಸ ಮೊಬೈಲ್ ಕೊಡಿಸಿದ ಹಲ್ಲೆ ಮಾಡಿದ ಮಹಿಳೆಯ ಪತಿ. ನಿರ್ವಾಹಕನಿಗೆ ಕ್ಷಮೆ ಕೇಳಿದ ಮಹಿಳೆಯ ಪತಿ. ಪ್ರಕರಣ ಸುಖಾಂತ್ಯ, ಪೊಲೀಸ್ ಠಾಣೆಗೆ ದೂರು ನೀಡದ ಕಂಡಕ್ಟರ್. ಹಾಸನದಿಂದ ಸುಬ್ರಹ್ಮಣ್ಯಕ್ಕೆ ತೆರಳುತ್ತಿದ್ದ ಬಸ್. ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯರು. ಸೀಟ್ ಇಲ್ಲದ ಕಾರಣ ಬಸ್ ಇಳಿಯುವಾಗ ನಿರ್ವಾಹಕನ ಜೊತೆ ಜಗಳವಾಡಿದ್ದ ಅನ್ಯಕೋಮಿನ ಮಹಿಳೆಯರು. ಕಂಡಕ್ಟರ್ ಕುಮಾರ್ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮೊಬೈಲ್ ಹೊಡೆದು ಹಾಕಿದ್ದ ಮಹಿಳೆಯರು. ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ.
ಯಾಕೆ ಹೊಡೆದಾಕ್ಬೇಕು?
ಮೊಬೈಲ್ ಏನ್ ಮಾಡ್ಬೇಕು?
ಅವ್ರು ವಿಡಿಯೋ ಮಾಡ್ಕೊತಿದ್ರು ತಾನೆ.
ಮೊಬೈಲ್ ಏನ್ ಮಾಡ್ಬೇಕು ಈಗ ಮತ್ತೆ?
ಸರ್, ಮೊಬೈಲ್ಗೆ
ಡ್ಯೂಟಿಲಿದ್ದವ್ರಿಗೆ ಒಬ್ರು ಹೊಡಿತಾರೆ ನಮ್ಮ
ಸರ್, ಗಾಡಿ ನೋಡಿ, ಸಿಂಪಲ್ ಹೇಳ್ತೀನಿ ಸರ್. ಆಯ್ತಾ ಮೇಡಮ್ ಅವರೇ, ನಾವು ಇಲ್ಲಿ ಕಂಡರೆ ನೋಡಿದ್ದು ಗಾಡಿಗೆ ಇವರು ಹೋಯ್ತು ಅಂತಂದ್ರೆ ಗಾಡಿ ಇಲ್ಲೇ ನಿಲ್ಸಿದ್ರು. ನಿಲ್ಲಿದ ತಕ್ಷಣ ಒಮ್ಮ ಕೆಳಗಡೆ ಇಳ್ತೀವಿ ಮೇಡಮ್ ಅವ್ರು ಕೆಳಗಡೆ ಇಳಿದ್ರು. ಇಳಿದ ತಕ್ಷಣ ಚಪ್ಪಲ್ ತಗೊಂಡ್ರು, ಸಿ ಸಿ ಕ್ಯಾಮ್ರಾ. ಆಮೇಲೆ ಚಪ್ಪಲಿ ಹೊಡೆದ್ರೆ ಬಿಟ್ರೆ ಅದು ಗೊತ್ತಲ್ಲ, ಚಪ್ಪಲಿ ಕೈಲಿ ಹಿಂಗೆ ಎತ್ಕೊಂಡ್ರೆ ಉಂಟು, ಸಿ ಸಿ ಕ್ಯಾಮ್ರಾ ಇದೆ. ಆಮೇಲೆ ಅವನೇನ್ ಮಾಡಿದ, ಡಿಪಾರ್ಟ್ಮೆಂಟ್ ಇಂದ ಇದಾಗುತ್ತೆ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡ. ವಿಡಿಯೋ ಮಾಡಿದ ತಕ್ಷಣ ಒಮ್ಮ ಹೋಗಿದ್ದೆ, ಕಿತ್ಕೊಂಡಿದ್ದೆ, ಮೊಬೈಲ್ ಹೊಡೆದಾಕಿದ್ದು ವಿತ್
ಬೋಳಿ ಮಗನೇ ಸೂಳೆ ಮಗನೇ ಅನ್ನಕ್ಕೆ ದನ ಕಾಯ್ತಿರ್ತೀನಮ್ಮ. ಬೋಳಿ ಮಗನೇ ಸೂಳೆ ಮಗನೇ ಅನ್ನಕ್ಕೆ ಏನಮ್ಮ ನೀನ್ ಸಾಕ್ಬಿಟ್ಟಿದ್ಯಾ? ಬೋಳಿ ಮಗನೇ ಸೂಳೆ ಮಗನೇ ಅನ್ನಕ್ಕೆ
ಈಗ ಮೊಬೈಲ್ ಸರಿ ಮಾಡಿಸ್ಕೊಡಿ.
ಸರಿ ಏನಾಗಲ್ಲ.
ಸರಿ ಮಾಡಕ್ ಏನಿಲ್ಲ ಸರ್ ಅದ್ರಲ್ಲಿ.
ಏನಿಲ್ಲ ಅದು.
ಚಪ್ಪಲಿ ತಗೊಂಡ್ಬಂದು ಚಪ್ಪಲಿ ನೀನೆಲ್ಲ ತಾಯಿ ಅಲ್ಲ ಕಣಮ್ಮ, ಚಪ್ಪಲಿ ನೀನ್ ಒಬ್ಳೆ ಎಲ್ಲ ಕಂಡಿರೋದು. ಎಲ್ಲರೂ ಚಪ್ಪಲಿ.
ತಪ್ಪೇ ಮಾಡಿಲ್ವಂತೆ ಸಾರಿ ಯಾಕೆ?
ಸಾವಿರ ಜನ ಸೇವೆ ಮಾಡ್ತಾರೆ, ನಿಮ್ ಸೇವೆ ಮಾಡ್ತಾರೆ. ಇದು ಏನ್ ಬೇಕಾದ್ರೆ ಮಾಡ್ಬೋದು. ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾರೆ, ಉಪಯೋಗ ಮಾಡ್ತಾರೆ. ಕೇಳಿ, ಪ್ಯಾಸೆಂಜರ್ ಎಲ್ಲ ಇದ್ದಾರೆ. ಕಷ್ಟಕ್ಕಿಂತ ಕೇಳಕ್ ಹೋಗ್ರಿ ನೀವು. ಕೆಲಸ ಮಾಡ್ಬೇಡ್ರಿ.
ಓಪನ್ ಆಗಿತ್ತು, ಬತ್ರ ಹಿಡ್ಕೊಂಡ್ ನಿಂತ್ಕಂದೆ.
ಇಲ್ಲ ಮೇಡಮ್, ಅಲ್ಲ, ಕಂಡಕ್ಟರ್ ತಪ್ಪಾಗಿದೆ, ಸ್ಟೇಷನ್ ಗಾಡಿ ನಿಲ್ಸ್ಬೋದು ಬಿಡಿ. ಇವತ್ತು ನಿಮ್ಮಂತ ಡೈಲಾಗ್ ಜನ ಹೇಳ್ತಾರೆ. ಬಟ್ ಇವರು ಚಪ್ಪಲ್ ತಗೊಂಡಿರೋದು, ಹೊಡೆಯೋದು, ಮೊಬೈಲ್ ಹೊಡೆಯೋದು, ಅದು ಒಳ್ಳೇದ ಒಳ್ಳೇದಲ್ಲ ಅದು. ಯಾಕೆಂತಂದ್ರೆ ಈಗ ನಾವು ನೀವು ಇದು ಮಾಡ್ಬಿಡ್ಬೋದು, ಇನ್ನು ನಾಳೆ ವೈರಲ್ ಆದ್ರೆ ಯಾರು ಬಿಡ್ತಾರೆ ಮೇಡಮ್? ಹಾ, ಒಬ್ರು ಅಧಿಕಾರಿಗಳಿದ್ದಾರೆ, ಒಬ್ರು ಕಾನ್ಸ್ಟೇಬಲ್, ಹೋಮ್ ಗಾರ್ಡ್ಸ್ ಇದ್ದಾರೆ. ಏನಂತ ನೀವು ಏನು ಉಪಯೋಗ ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ ಕಾನೂನನ್ನ.